It's my pleasure to induct the MLA sir to the Rotary family.
Harish.
This is the best example I can see of public, private and government cooperation, and I think we can do a great projects in Mulbagal with his blessings and with our cooperation all together as a teamwork.
Thank you, boss.
Thank you sir, thank you sir, thank you.
Sir, ನಿರಂತರ ನಿಮ್ಮ ಸೇವೆ ರೋಟರಿ ಕ್ಲಬ್ ಜೊತೆಗೆ ಇರಬೇಕು ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಪ್ರೆಸ್ ಮಾಡಿ ಸರ್, ಅದಕ್ಕೆ ರೈಟ್, ಓಕೆ.
ಒಂದು ಪ್ರತೀತಿ ಬರುತ್ತೆ, ಪ್ರೆಸಿಡೆಂಟ್ ಮೆಂಬರ್ಸ್ ಅಂತ ಹೇಳ್ತಾರೆ. ಪ್ರೆಸಿಡೆಂಟ್ ಮೆಂಬರ್ಸ್ ಅಂದ್ರೆ ಪ್ರೆಸಿಡೆಂಟ್ ಬಂದಾಗ ಮೆಂಬರ್ಸ್ ಆಗಿ ಬರೋದು, ಪ್ರೆಸಿಡೆಂಟ್ ಹಿಡಿದ ಮೇಲೆ ಹೋಗೋದು. ದಯವಿಟ್ಟು ಆ ಸಂಸ್ಕೃತಿ ಆಗ್ಬಾರ್ದು ಇಲ್ಲಿ.
ನೆಕ್ಸ್ಟ್ SVT Venkataramana ಅವರು, ಟೊಮೆಟೊ ಮಂಡಿ ಮಾಲೀಕರು, ಅವರು ಸಹ ವೇದಿಕೆ ಬಳಿ ಬರ್ಬೇಕಂತ ಕೊಡ್ತಾ ಇದ್ದೀವಿ. ಎಲ್ಲ ಸದಸ್ಯರು ಪಿನ್ ಹಾಕೊಂಡು ದಯವಿಟ್ಟು ಹಿಂದ್ಗಡೆ ಬರ್ಬೇಕಂಗೆ, ವೇದಿಕೆ ಹಿಂದ್ಗಡೆ ಬಂದು ಫೋಟೋ ತಗೋಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನೀವೆಲ್ಲ ಬಂದು ವೇದಿಕೆ ಬಳಿ KP Prabhakar ಅವರು, ಅದೇ ರೀತಿಯಾಗಿ CMV Veerabhadra ಅವರು, AMS Hanumappa ಅವರು, KMS Shankar, RVR Shivaraj, Rudrakeshav ಅವರು, ಮತ್ತೆ ಸ್ಟೇಜ್ ಹಿಂದ್ಗಡೆ ಬರ್ಬೇಕು ದಯವಿಟ್ಟು ಎಲ್ಲ ಸದಸ್ಯರು. ಅದೇ ರೀತಿಯಾಗಿ ಮಹಿಳಾ ಸದಸ್ಯರಾಗಿ ಇಬ್ಬರು ಬಂದಿದ್ದಾರೆ, ನೀಲಾವತಿ ರಾಜೇಂದ್ರ ಅವರು ಹಾಗೂ ನನ್ನ ಧರ್ಮಪತ್ನಿ ಸಂತೋಷ್ ಅರುಣ್ ಕುಮಾರ್ ಅವರು. ಅದೇ ರೀತಿಯಾಗಿ ಶಶಿಕುಮಾರ್ ಅವರು, ಮತ್ತೆ Ramakrishna SN, Narayana Swamy, SVR Ramachandra ಅವರು. ಇಷ್ಟು ಒಂದು 14 ಜನರು ಈ ಸತಿ ನಮ್ಮ ಕ್ಲಬ್ ಅಲ್ಲಿ ಮೆಂಬರ್ಸ್ ಆಗ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ದಯವಿಟ್ಟು ಎಲ್ಲರೂ ವೇದಿಕೆ ಹಿಂಭಾಗ ಬಂದು ಫೋಟೋ ತಗೋಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ದಯವಿಟ್ಟು ಹೆಸರು ಕರೆದಿರಲ್ಲ, ಬೇಗ ಬನ್ನಿ, ಟೈಮ್ ವೇಸ್ಟ್ ಮಾಡಬೇಡಿ, ಬೇಗ ಬೇಗ ಬನ್ನಿ. ಮೇಡಮ್ ಅವ್ರ ಜೊತೆ ನೀವು ಬಂದ್ಬಿಡಿ. ದಯವಿಟ್ಟು ಎಲ್ಲ ಸದಸ್ಯರು, ಈಗ ಹೊಸ ಸದಸ್ಯರೆಲ್ಲ ವೇದಿಕೆ ಹಿಂಭಾಗಕ್ಕೆ ಬಂದು ಫೋಟೋ ತಗೋಬೇಕಂತ ಮನವಿ ಮಾಡ್ತಾ ಇದೀವಿ. ನಾಗರಾಜಣ್ಣವರು, ಅಣ್ಣ ನೀವು ಬನ್ನಿ.
ರಮೇಶ್ ಅವರೇ, ಏ ಕರೀರಿ ಅವ್ರ ಫೋಟೋ. ನೀನು ಯಾಕೆ ನೀನು ಯಾಕೆ?
ಇಲ್ಲಿದೆಯಮ್ಮ?
ಆಯ್ತು.
ಹಿಂದೆ ಬನ್ನಿ, ತೆಗೆದುವ.
ಸರ್, ನಾಗೇಶ್ ಸರ್, ನೀವು ಜಾಯ್ನ್ ಆಗಬೇಕು.
ಮೆಂಬರ್ಶಿಪ್ ಚೇರ್ಮನ್.
ಇಲ್ಲ ಅಣ್ಣ, ಫಿಕ್ಸ್ ಇವಾಗ.
ಸತ್ಯಣ್ಣನ ಜವಾಬ್ದಾರಿ ಅದು.
ಹಾಂ, ಸರಿ.